ಸ್ನೇಹಿತರೆ, ಪ್ರಜಾಕೀರ್ತಿಗೆ ಸ್ವಾಗತ ಸುಸ್ವಾಗತ. ಗೂಗಲ್ ವಿರುದ್ಧ ಚೀನಾ ತನಿಖೆ ಆರಂಭಿಸಿದೆ. ದೇಶದ ಏಕಸ್ವಾಮತ್ವ ಕಾನೂನಿನ ನಿಯಮಗಳನ್ನು ಗಾಳಿಗೆ ತೂರಿದೆ ಅನ್ನೋದು ಗೂಗಲ್ ವಿರುದ್ಧ ಕೇಳಿಬಂದ ಆರೋಪ. ತನಿಖೆ ಆರಂಭಿಸುವುದರ ಜೊತೆಗೆ ಗೂಗಲ್ನ ಅವಿಶ್ವಾಸಿ ಸಂಸ್ಥೆಗಳ ಪಟ್ಟಿಗೆ ಚೀನಾ ಸೇರಿಸಿದೆ. 2010ರಲ್ಲಿ ಗೂಗಲ್ನ ಸರ್ಚ್ ಇಂಜಿನ್ ಹಾಗೂ ಇತರ ಇಂಟರ್ನೆಟ್ ಸೇವೆಗಳನ್ನು ಚೀನಾ ಬಂದ್ ಮಾಡಿದೆ. ಆಂಡ್ರಾಯ್ಡ್ ಮೂಲಕ ಚೀನಾದಲ್ಲಿ ಗೂಗಲ್ ಒಂದಷ್ಟು ಜಾಹೀರಾತು ಬಿಸ್ನೆಸ್ ಅನ್ನ ಹೊಂದಿದೆ. ಡೊನಾಲ್ಡ್ ಟ್ರಂಪ್ ಆರಂಭಿಸಿದ ತೆರಿಗೆ ಯುದ್ಧವನ್ನ ಚೀನಾ ಮತ್ತೊಂದು ಸ್ತರಕ್ಕೆ ತೆಗೆದುಕೊಳ್ಳುವಂತೆ ಕಾಣ್ತಾ ಇದೆ. ಅಮೆರಿಕದ ದೈತ್ಯ ತಂತ್ರಜ್ಞಾನ ಸಂಸ್ಥೆಯಾದ ಗೂಗಲ್ ವಿರುದ್ಧ ಚೀನಾ ತನಿಖೆ ಆರಂಭಿಸಿದೆ. ದೇಶದ ಏಕಸ್ವಾಮತ್ವ ವಿರೋಧಿ ಕಾನೂನನ್ನು ಉಲ್ಲಂಘಿಸಿರುವ ಆರೋಪದ ಮೇಲೆ ಈ ತನಿಖೆ ನಡೆಸಲಾಗ್ತಾ ಇದೆ. ಅಲ್ಲಿಯ ಮಾರುಕಟ್ಟೆ ನಿಯಂತ್ರಕ ಸಂಸ್ಥೆ ಈ ಕ್ರಮ ತೆಗೆದುಕೊಂಡಿದೆ. ವಿಶ್ವಾಸ ಇರಿಸಲು ಆಗದಂತಹ ಸಂಸ್ಥೆಗಳ ಪಟ್ಟಿಗೆ ಗೂಗಲ್ ಅನ್ನ ಸೇರಿಸಲಾಗಿದೆ. ಗೂಗಲ್ ವಿರುದ್ಧ ಏಕಸ್ವಾಮತ್ವದ ಆರೋಪ ಇದೇನು ಹೊಸತಲ್ಲ. ಭಾರತವೂ ಸೇರಿದಂತೆ ವಿಶ್ವದ ಹಲವೆಡೆ ಆರೋಪಗಳಿದ್ದಾವೆ, ಪ್ರಕರಣಗಳು ದಾಖಲಾಗಿದ್ದಾವೆ, ಕೆಲ ಕಡೆ ತನಿಖೆಗಳು ಕೂಡ ನಡೀತಾ ಇದ್ದಾವೆ. ಹಲವು ಕೋರ್ಟ್ಗಳು ಗೂಗಲ್ಗೆ ದಂಡ ಕೂಡ ವಿಧಿಸಿದೆ. ಅಮೆರಿಕದ ಕೋರ್ಟೆ ಗೂಗಲನ್ನು ದೋಷಿಯಾಗಿಸಿ ತೀರ್ಪು ನೀಡಿದೆ. ಹೀಗಾಗಿ ಚೀನಾದಿಂದ ಗೂಗಲ್ ವಿರುದ್ಧ ತನಿಖೆ ಆರಂಭವಾಗಿರೋದು ಅಚ್ಚರಿಯಲ್ಲ. ಹಾಗಾಗಿಯೇ ಟ್ರಂಪ್ ಅವರಿಂದ ಶುರುವಾದ ತೆರಿಗೆ ಯುದ್ಧದಲ್ಲಿ ಚೀನಾದ ಈ ಕ್ರಮ ನಿರೀಕ್ಷಿತವೂ ಹೌದು. ಚೀನಾದಲ್ಲಿ ಗೂಗಲ್ಗೆ ದೊಡ್ಡ ಬಿಸ್ನೆಸ್ ಇಲ್ಲ. ಚೀನಾ ತನ್ನದೇ ಪ್ರತ್ಯೇಕ ಆಪರೇಟಿಂಗ್ ಸಿಸ್ಟಮ್ಗಳು, ಸರ್ಚ್ ಇಂಜಿನ್ಗಳು ಇತ್ಯಾದಿ ಇಂಟರ್ನೆಟ್ ಸಿಸ್ಟಮ್ಗಳನ್ನು ಹೊಂದಿದೆ. ಗೂಗಲ್ನ ಸರ್ಚ್ ಇಂಜಿನ್, ಇಂಟರ್ನೆಟ್ ಸೇವೆಗಳು ಕಳೆದ 10-15 ವರ್ಷಗಳಿಂದ ಚೀನಾದಲ್ಲಿ ಲಭ್ಯ ಇಲ್ಲ. ಆಂಡ್ರಾಯ್ಡ್ ಮೊಬೈಲ್ಗಳ ಮೂಲಕ ಅದು ಚೀನಾದಲ್ಲಿ ಜಾಹೀರಾತು ಬಿಸ್ನೆಸ್ ಮಾತ್ರ ಇಟ್ಕೊಂಡಿದೆ. ವಿಶ್ವದ ಹೆಚ್ಚಿನ ಫೋನ್ಗಳು ಆಂಡ್ರಾಯ್ಡ್ ತಂತ್ರಾಂಶಗಳನ್ನು ಹೊಂದಿದೆ. ಈ ಆಂಡ್ರಾಯ್ಡನ್ನು ಗೂಗಲ್ ಖರೀದಿಸಿದೆ. ಹೀಗಾಗಿ ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ಗಳಲ್ಲಿ ಗೂಗಲ್ ಸಹಜವಾದ ಅಧಿಕಾರವನ್ನು ಹೊಂದಿದೆ. ತನಗೆ ಬೇಕಾದ ಆ್ಯಪ್ಗಳು, ಜಾಹೀರಾತುಗಳನ್ನು ಪ್ರಮೋಟ್ ಮಾಡೋದು ಇತ್ಯಾದಿ ಗೂಗಲ್ ಮಾಡುತ್ತೆ. ಗೂಗಲ್ ವಿರುದ್ಧ ಕೇಳಿ ಬರುವ ಪ್ರಮುಖ ಆರೋಪ ಇದೆ. ತನ್ನ ದೇಶದಲ್ಲಿ ಗೂಗಲ್ನ ಅಸ್ತಿತ್ವ ಹೆಚ್ಚೇನೂ ಇಲ್ಲವಾದರೂ ಚೀನಾ ಈ ಹೊತ್ತಲ್ಲೇ ತನಿಖೆ ಆರಂಭಿಸಿರೋದನ್ನು ಗಮನಿಸಬೇಕು. ಡೊನಾಲ್ಡ್ ಟ್ರಂಪ್ ಅವರು ಚೀನಾದ ಸರಕುಗಳ ಮೇಲೆ 10%ರಷ್ಟು ಹೆಚ್ಚುವರಿ ಸುಂಕ ವಿಧಿಸಿದ ಬೆನ್ನಲ್ಲೇ ಚೀನಾ ಕೂಡ ಕೆಲ ಅಮೆರಿಕನ್ ಉತ್ಪನ್ನಗಳಿಗೆ ಆಮದು ಸುಂಕ ಹಾಕಿದೆ. ಗೂಗಲ್ ಮೇಲೆ ತೆಗೆದುಕೊಂಡಿರುವ ಕ್ರಮವು ಇದೇ ಟ್ರೇಡ್ ವಾರ್ನ ಭಾಗವಾಗಿದೆ.